ಇಂಥ ನವರಾತ್ರಿ ಹಬ್ಬದಲ್ಲಿ ನಾವು ಯಾವ ರೀತಿ ಆ ಘಟಸ್ಥಾಪನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಘಟಸ್ಥಾಪನೆ, ಕಳಶ ಸ್ಥಾಪನೆ ಎರಡೂ ಒಂದೇ ಬರುತ್ತೆ. ಕೆಲವೊಬ್ಬರು ಗೋಧಿ ಧಾನ್ಯನ ಮೊಳಕೆ ಬರೆಸಿ ಅದರೊಳಗಡೆ ಕಳಶ ಇಟ್ಟು ಘಟಸ್ಥಾಪನೆ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾವು ನಾರ್ಮಲಾಗಿ ಯಾವ ರೀತಿ ಮನೆಯಲ್ಲಿ ಕಳಶ ಇಟ್ಟು ಪೂಜೆ ಮಾಡ್ತೀವಿ ಅದೇ ರೀತಿ ಕಳಶ ಸ್ಥಾಪನೆ ಮಾಡ್ಬೋದು. ಇನ್ನು ಕೆಲವರು ಮನೆಯಲ್ಲಿ ಕಳಶ ಸ್ಥಾಪನೆ ಮಾಡೋ ಅಂಥ ಸಂಪ್ರದಾಯ ಪದ್ಧತಿ ಇಲ್ಲ ಅಂತ ಹೇಳಿದ್ರೆ ಲಕ್ಷ್ಮೀ, ಸರಸ್ವತಿ ಅಥವಾ ತ್ರಿಪುರ ಸುಂದರಿ ಅಥವಾ ಪಾರ್ವತಿ ಇಂಥ ಶಾಂತಮೂರ್ತಿ ಫೋಟೋಗಳನ್ನ ಇಟ್ಟು ನೀವು ಪೂಜೆ ಕೂಡ ಮಾಡ್ಬೋದು. ಅಖಂಡ ದೀಪಾರಾಧನೆ ಕೂಡ ಮಾಡ್ಬೋದು. ಮಾಡುವಂಥ ಪದ್ಧತಿ ಇಲ್ಲ ಅಂತ ಹೇಳಿದ್ರೆ ಬರೀ ನೀವು ದುರ್ಗಾ ಮಾತೆ ಫೋಟೋ ಇಟ್ಟು 9 ದಿನಗಳ ಕಾಲ ನೀವು ಅರ್ಚನೆ ಕೂಡ ಮಾಡ್ಬೋದು, ಸಹಸ್ರನಾಮ ಕೂಡ ಮಾಡ್ಬೋದು, ದುರ್ಗಾ ಅಷ್ಟೋತ್ತರ ಕೂಡ ಓದ್ಬೋದು, ಕುಂಕುಮದಲ್ಲಿ ಕೂಡ ಅರ್ಚನೆ ಮಾಡ್ಬೋದು. ಇನ್ನು ಪಟ್ಟದ ಬೊಂಬೆಗಳನ್ನು ಕೂಡ ಕೆಲವರು ಕೂರಿಸ್ತಾರೆ. ಅದು ಕೂಡ ಕೆಲವು ಮನೆಗಳಲ್ಲಿ ಸಂಪ್ರದಾಯ ಪದ್ಧತಿ ಇವಾಗಲೂ ಕೂಡ ಇದೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಯಾವ ಸಂಪ್ರದಾಯದಲ್ಲಿ ನೀವು ನವರಾತ್ರಿ ಪೂಜೆನ ಆಚರಿಸ್ತೀರಾ ಅದೇ ರೀತಿ ಮಾಡ್ಬೋದು. ಇನ್ನು ಕೆಲವರಿಗೆ ಗೊತ್ತಿಲ್ಲ ಅನ್ನೋರಿಗೆ ಈ ವಿಡಿಯೋ ಯೂಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಸರಳವಾಗಿ ಯಾವ ರೀತಿ ನಾವು ದುರ್ಗಾ ಪೂಜೆನ ಮಾಡ್ಕೊಬೋದು. ನವರಾತ್ರಿಯ 9 ದಿನಗಳು ಕೂಡ 9 ದುರ್ಗೆಯರ ಒಂದೊಂದು ಅವತಾರಗಳನ್ನ ನಾವು ನವರಾತ್ರಿನಲ್ಲಿ ಪೂಜಿಸ್ತೀವಿ. ಇಂಥ ನವರಾತ್ರಿಯಲ್ಲಿ ಅಖಂಡ ದೀಪಾರಾಧನೆ, ಅದಾದಮೇಲೆ ದುರ್ಗಾ ಪೂಜೆ, ಅದಾದಮೇಲೆ ಕಳಶ ಸ್ಥಾಪನೆ ತುಂಬಾ ಪ್ರಮುಖ ಪಾತ್ರವನ್ನು ಹೊಂದಿರುತ್ತೆ. ಅದಾದಮೇಲೆ ಹೊಸ್ತಿಲು ಪೂಜೆ ಕೂಡ ಮೇಯ್ನಾಗಿ ನಾವು ಮಾಡ್ಕೋಬೇಕಾಗತ್ತೆ. ಹೊಸ್ತಿಲು ಪೂಜೆ ಆಲ್ರೆಡಿ ವಿಡಿಯೋನ ಹಾಕಿದ್ದೀನಿ, ನೋಡಿಲ್ಲ ಅಂತ ಹೇಳಿದ್ರೆ ಆ ವಿಡಿಯೋನ ನೋಡಿ. ಅಖಂಡ ದೀಪಾರಾಧನೆ ವಿಡಿಯೋ ಕೂಡ ಇದೆ. ಯಾವ ದಿನ ಯಾವ ಬಣ್ಣ ಉಪಯೋಗಿಸಿ, ಯಾವ ನೈವೇದ್ಯ ಮಾಡಿ, ಯಾವ ಹೂವಿನಿಂದ ಅಲಂಕಾರ ಮಾಡಬೇಕು, ಆ ವಿಡಿಯೋ ಕೂಡ ಹಿಂದಿನ ವಿಡಿಯೋಗಳಲ್ಲಿದೆ. ಸೊ ಕಂಪ್ಲೀಟಾಗಿ ನವರಾತ್ರಿನಲ್ಲಿ ಏನೇನು ನಾವು ಆಚರಿಸ್ಬೋದಾದಂಥ ಎಲ್ಲ ವಿಡಿಯೋಗಳನ್ನ ನಾನು ಹಿಂದಿನ ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ. ನೋಡಿಲ್ಲ ಅಂದರೆ ಒಂದ್ಸಲ ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ. ಇವಾಗ ನಾನು ಕಳಶ ಸ್ಥಾಪನೆ ಅಥವಾ ಏನು ಘಟಸ್ಥಾಪನೆ ಅಂತ ಹೇಳ್ತೀವಿ. ಮುಖ್ಯವಾಗಿರುವಂಥದ್ದು ನವರಾತ್ರಿನಲ್ಲಿ ಮೊದಲನೇ ದಿವಸ ನಾವು ಘಟಸ್ಥಾಪನೆ ಮಾಡಬೇಕಾಗತ್ತೆ. ಅದಕ್ಕೆ ಪದ್ಧತಿ ಏನು ಅಂತ ಹೇಳಿದ್ರೆ, ಎಡಭಾಗದಲ್ಲಿ ಅಖಂಡ ದೀಪಾರಾಧನೆ, ಮಧ್ಯಭಾಗದಲ್ಲಿ ಲಕ್ಷ್ಮೀ ಸರಸ್ವತಿ ಅಥವಾ ತ್ರಿಪುರ ಸುಂದರಿ ಫೋಟೋ ಇಟ್ಟು ಅದಕ್ಕೂ ಕೂಡ ಪೂಜೆ ಮಾಡಬೇಕಾಗತ್ತೆ. ಇನ್ನು ಬಲಭಾಗದಲ್ಲಿ ನಾವು ಕಳಶ ಸ್ಥಾಪನೆ ಮಾಡಬೇಕಾಗತ್ತೆ. ಕಳಶ ಸ್ಥಾಪನೆಗೆ ಬರೀ ನೆಲದ ಮೇಲೆ ಮಾಡಬಾರ್ದು. ಒಂದು ಕೆಂಪು ವಸ್ತ್ರನ ತಗೊಂಡಿದ್ದೀನಿ, ಅದ್ರ ಮೇಲೆ ಒಂದು ಬೆಳ್ಳಿ ತಟ್ಟೆನ ತಗೊಂಡಿದ್ದೀನಿ. ಬೆಳ್ಳಿ, ತಾಮ್ರ, ಹಿತ್ತಾಳೆ ಯಾವುದಾದ್ರೂ ನೀವು ತಗೊಳ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಸ್ಟೀಲ್ ಒಂದು ಬಿಟ್ಟು ಬೇರೆ ಯಾವುದಾದ್ರೂ ಉಪಯೋಗಿಸ್ಬೋದು. ನಾನಿಲ್ಲಿ ಬೆಳ್ಳಿ ತಟ್ಟೆ, ಬೆಳ್ಳಿ ಕಳಶದ ಚೊಂಬನ ತೊಗೊಂಡಿದ್ದೀನಿ. ಅದಕ್ಕೆ ಅರಿಶಿಣದ ಕೊಂಬಿನಿಂದ ತಾಳಿನ ಕಟ್ಕೊಂಡಿದ್ದೀನಿ. ಅದಾದಮೇಲೆ ವಿಳೆದೆಲೆ, ಕಳಶಕ್ಕೆ ವಿಳೆದೆಲೆ ಬೇಕಾಗತ್ತೆ, ಅಥವಾ ಮಾವಿನ ಸೊಪ್ಪು ಕೂಡ ಇಡ್ಬೋದು. ನಾನು ಕಳಶಕ್ಕೆ ವಿಳೆದೆಲೆ ಮತ್ತು ಬೇವಿನ ಸೊಪ್ಪಿನಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಈ ದುರ್ಗಾ ಪೂಜೆನಲ್ಲಿ ಬೇವಿನ ಸೊಪ್ಪು ತುಂಬಾ ಪಾತ್ರ ವಹಿಸುತ್ತೆ, ಮುಖ್ಯವಾಗಿರುವಂಥ ಪಾತ್ರ ವಹಿಸುತ್ತೆ. ಆದಷ್ಟು ನಿಮಗೆ ಸಿಕ್ಕಿದ್ರೆ ಬೇವಿನ ಸೊಪ್ಪಿನಿಂದ ಅಲಂಕಾರ ಮಾಡಿ ದೇವಿ ಕೃಪೆಗೆ ಪಾತ್ರರಾಗ್ಬೋದು. ಇವಾಗ ಕಳಶಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ರೋಸ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣು, ಕೆಂಪು ಹೂವು, ಅದಾದಮೇಲೆ ಪಚ್ಚ ಕರ್ಪೂರ ಹಾಕಿ ಕಳಶ ಸ್ಥಾಪನೆ ಮಾಡ್ಕೊಂಡಿದ್ದೀನಿ. ಮುಖ ಪದ್ಮ ಇದ್ದರೆ ಹಾಕೋಬೋದು, ಇಲ್ಲ ಅಂತ ಹೇಳಿದ್ರೆ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ಹೂವಿನಿಂದ ಅಲಂಕಾರ ಮಾಡ್ಕೊಬೋದು. ಸೇವಂತಿಗೆ ಹೂವಿನಿಂದ ನಾನಿಲ್ಲಿ ಹಾರನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಗೆಜ್ಜೆ ವಸ್ತ್ರ ತುಂಬಾ ಮುಖ್ಯವಾಗಿರುವಂಥದ್ದು ಪೂಜೆಗೆ. ಗೆಜ್ಜೆ ವಸ್ತ್ರ ಹಾಕಿ ನಿಮ್ಮ ಹತ್ರ ಯಾವುದು ಆಭರಣ ಇರುತ್ತೆ, ಚಿನ್ನ ಬೆಳ್ಳಿ ಯಾವುದಾದ್ರೂ ಸರಿಯೇ, ನೀವು ಯೂಸ್ ಮಾಡಿರೋಂಥ ಆಭರಣ ಇತ್ತು ಅಂತ ಹೇಳಿದ್ರೆ ಅದನ್ನು ತೊಳೆದ್ಬಿಟ್ಟು ದೇವಿಗೆ ಅರ್ಪಿಸ್ಬೇಕಾಗತ್ತೆ. ಅದಾದಮೇಲೆ ಮಡ್ಲಕ್ಕಿಗೆ ಅಕ್ಕಿ, ಬೆಲ್ಲ, ಕೊಬ್ಬರಿ, ಬಾಳೆಹಣ್ಣು ಮತ್ತು ಬಳೆ, ಅದಾದಮೇಲೆ ಬ್ಲೌಸ್ ಪೀಸು, ಅರಿಶಿಣದ ಕೊಂಬು ಮತ್ತು ಕೊಬ್ಬರಿ ಬಟ್ಲಲ್ಲಿ ಯಾವುದೇ ಕಾರಣಕ್ಕೂ ಖಾಲಿ ಬಿಡಬಾರ್ದು. ಅರಿಶಿಣದ ಕೊಂಬಾದರೂ ಪರವಾಗಿಲ್ಲ, ಡ್ರೈ ಫ್ರೂಟ್ಸ್ನಾದರೂ ಹಾಕಿ ಅದ್ರ ಮೇಲೆ ಎಲೆ ಅಡಿಕೆ, ಒಂದು ಹೂವನ್ನಿಟ್ಟು ರೆಡಿ ಮಾಡಿಕೊಂಡ್ರೆ ಆಯಿತು. ಅದಾದಮೇಲೆ ನವರಾತ್ರಿಯಲ್ಲಿ ಪ್ರತಿದಿನವೂ ಕೂಡ ನಾವು ದುರ್ಗಾ ಮಾತೆಗೆ ಕೆಂಪಾರ್ತಿನ ಮಾಡಬೇಕಾಗತ್ತೆ. ಕೆಂಪಾರ್ತಿ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾವು ಫಸ್ಟು ಗಂಗೆ ಪೂಜೆನ ಮಾಡಿಕೊಂಡು, ಗಂಗೆ ಪೂಜೆ ಮಾಡಿರೋಂಥ ನೀರಲ್ಲಿ ಎಲ್ಲ ಪೂಜಾ ವಸ್ತುಗಳಿಗೆ ಆ ನೀರಿನಿಂದ ಪ್ರೋಕ್ಷಣೆ ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ ಅಷ್ಟೋತ್ತರ ಮಾಡೋದಕ್ಕೆ ಲಕ್ಷ್ಮೀ ವಿಗ್ರಹನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಒಂದು ಕಾಯಿನ್, ಬೆಳ್ಳಿ ಕಾಯಿನಲ್ಲಿ ಕೂಡ ನೀವು ಅಷ್ಟೋತ್ತರ ಮಾಡ್ಬೋದು. ಅದಾದಮೇಲೆ ವಿಘ್ನೇಶ್ವರನ ಪೂಜೆಗೆ ಮೇಯ್ನ್ ಬೇಕಾಗಿರೋದು ವಿಘ್ನೇಶ್ವರನ ಮೂರ್ತಿ. ಇಲ್ಲ ಅಂತ ಹೇಳಿದ್ರೆ ಅರಿಶಿಣದ ಮೂರ್ತಿನೂ ಮಾಡ್ಕೊಬೋದು, ಇಲ್ಲ ಸಗಣಿ, ಅದರಲ್ಲೂ ಕೂಡ ನೀವು ಪಿಲ್ಲಾರ್ತಿನ ಮಾಡಿಕೊಂಡು ಗಣೇಶನ ಪೂಜೆ ಮೊದಲಿಗೆ ಮಾಡ್ಕೊಬೇಕಾಗತ್ತೆ. ಒಂದು ವಿಳೆದೆಲೆ ತೊಗೊಂಡು ಅದ್ರ ಮೇಲೆ ಅರಿಶಿನ ಕುಂಕುಮ ಮತ್ತು ಅಕ್ಷತೆನ ಹಾಕಿ ಗಣೇಶನ ವಿಗ್ರಹನ ಇಟ್ಟು ಹೂವಿನಿಂದ ಅಲಂಕಾರ ಮಾಡಿ ಇವಾಗ ಊದ್ ಕಡ್ಡಿ ಅಂದರೆ ಗಂಧದ ಕಡ್ಡಿಯಿಂದ ಫಸ್ಟು ಬೆಳಕೊಳ್ತಾ ಇದ್ದೀನಿ. ಅದಾದಮೇಲೆ ಅರಿಶಿನ ಕುಂಕುಮ ಮತ್ತು ಅಕ್ಷತೆನ ಗಣೇಶನಿಗೆ ಸಮರ್ಪಿಸಿ ಮೊದಲನೇ ಪೂಜೆ ಯಾವಾಗಲೂ ನಾವು ವಿಘ್ನೇಶ್ವರನಿಗೆ ಮಾಡೋದ್ರಿಂದ ಯಾವುದೇ ರೀತಿ ವಿಘ್ನ ಬರ್ದಿರೋ ಥರ ನಮ್ಮ ಈ ವ್ರತನ ಪರಿಪೂರ್ಣವಾಗಿ ನೆರವೇರಿಸಿಕೊಡು ತಂದೆ ಅಂತ ಹೇಳ್ಬಿಟ್ಟು ವಿಘ್ನೇಶ್ವರನಿಗೆ ಫಸ್ಟು ನಾವು ನಮಸ್ಕಾರ ಮಾಡ್ಕೊಬೇಕಾಗತ್ತೆ. ಅದಾದಮೇಲೆ ಗಣೇಶನಿಗೆ ಅಷ್ಟೋತ್ತರ ಯಾವುದಾದ್ರೂ ಮಾಡ್ಕೊಬೋದು, ಅಕ್ಷತೆ ಅಥವಾ ಅರಿಶಿನ ಕುಂಕುಮ ಹೂವಿನಿಂದ ಅಷ್ಟೋತ್ತರ ಮಾಡಿ. ಅದಾದಮೇಲೆ ನಾವು ನೆಕ್ಸ್ಟ್ ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಲಕ್ಷ್ಮೀ ಪೂಜೆಗೆ ಅಷ್ಟೋತ್ತರ ಮಾಡೋದಕ್ಕೆ ಒಂದು ವಿಳೆದೆಲೆ ತೊಗೊಂಡಿದ್ದೀನಿ. ಅದಕ್ಕೆ ಕುಂಕುಮಿನಿಂದ ಅಷ್ಟೋತ್ತರ ಮಾಡ್ಕೊಬೋದು. ಪ್ರತಿನಿತ್ಯ ಮೂರು ಮೂರು ದಿವಸ, ಮೊದಲ 3 ದಿವಸ ಲಕ್ಷ್ಮೀ, ಮಧ್ಯದ 3 ದಿವಸ ಸರಸ್ವತಿ, ಕೊನೆಯ 3 ದಿವಸ ದುರ್ಗಾ ಮಾತೆ. ಈ 3 ದೇವತೆಗಳ ಹೆಸರನ್ನ ಹೇಳ್ಕೊಂಡು ಪ್ರತಿದಿನ ಹೂವಿನಿಂದ, ಅರಿಶಿನ ಕುಂಕುಮದಿಂದ ಅಥವಾ ಅಕ್ಷತೆಯಿಂದ ನೀವು ಬಳೆಗಳು ಅಥವಾ ಕವಡೆ, ಗೋಮತಿ ಚಕ್ರ ಇಂಥದ್ದು ಎಲ್ಲ ಮಂಗಳ ದ್ರವ್ಯಗಳಿಂದ ನೀವು ಅಷ್ಟೋತ್ತರನ ಮಾಡ್ಕೊಬೋದು. ಸೊ ಕೊನೆಯದಾಗಿ ದೇವಿಗೆ ನೈವೇದ್ಯನ ಮಾಡಬೇಕಾಗತ್ತೆ. ನೈವೇದ್ಯಕ್ಕೆ ಆವತ್ತಿನ ದಿನ ಯಾವ ದೇವತೆ ನಾವು ಯಾವ ದುರ್ಗೆಯ ಪೂಜೆ ಮಾಡ್ತೀವಿ ಅವತ್ತಿನ ದಿನ ಏನು ನೈವೇದ್ಯ ಇರುತ್ತೆ ನೈವೇದ್ಯನ ಅರ್ಪಿಸಿ ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಗಂಧದ ಕಡ್ಡಿಯಿಂದ ಲಕ್ಷ್ಮಿಗೆ ನಾವು ಪೂಜೆನ ಮಾಡ್ಕೊಬೇಕಾಗತ್ತೆ. ಅದಾದಮೇಲೆ ತೆಂಗಿನಕಾಯಿ ಫಲ ತಾಂಬೂಲ ಅಂತ ಹೇಳ್ತೀವಿ. ತಾಂಬೂಲ ಮೇಯ್ನ್ ನಾವು ಪೂಜೆ ಮಾಡೋದು ಪ್ರತಿ ಫಲ ಸಿಗ್ಬೇಕಂತೇಳಿದ್ರೆ ಸಂಪೂರ್ಣ ಫಲ ಸಿಗ್ಬೇಕಂದ್ರೆ ತೆಂಗಿನಕಾಯಿ ಒಡೆಯೋದು. ತೆಂಗಿನಕಾಯಿ ಒಡ್ಕೊಂಡ್ಮೇಲೆ ನಾವು ಮಂಗಳಾರತಿ ಮಾಡಬೇಕಾಗತ್ತೆ, ಕರ್ಪೂರದ ಆರತಿ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನಾನು ಕೆಂಪಾರತಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ತೆಂಗಿನಕಾಯಿ ಒಡೆದ್ಮೇಲೆ ಮಂಗಳಾರತಿ ಮಾಡ್ಕೊಬೇಕಾಗತ್ತೆ. ಇದೇ ನಮ್ಮ ಫೈನಲ್ ಆಗಿ ಸ್ಟೆಪ್ಸ್ ಇರೋವಂಥದ್ದು. ಕೊನೆಯದಾಗಿ ಮಹಾಮಂಗಳಾರತಿ ಮಾಡಿಕೊಂಡು ದೇವರಿಗೆ 3 ಸಲ ಅರ್ಘ್ಯನ ಅರ್ಪಿಸಿ ಅದಾದಮೇಲೆ ನಮ್ಮ ಪೂಜೆನ ಸಮಾಪ್ತಿ ಮಾಡುವಂಥದ್ದು. ಅದಾದಮೇಲೆ ಮೇನ್ ಏನಂದರೆ ನವರಾತ್ರಿನಲ್ಲಿ ನಾವು ಮನೆಗೆ ಆ ಧೂಪ ಹಾಕೋದು ತುಂಬಾ ಒಳ್ಳೆಯದು. ಅಂದರೆ ಸಾಂಬ್ರಾಣಿ ಏನು ಅಂತ ಹೇಳಿದ್ರೆ ಮನೆಯಲ್ಲಿರೋ ಯಾವುದೇ ಥರ ನಕಾರಾತ್ಮಕ ಶಕ್ತಿನ ತೊಲಗಿಸಿ ಸಕಾರಾತ್ಮಕ ಶಕ್ತಿ ಅಂದರೆ ಪಾಸಿಟಿವಿಟಿನ ಜಾಸ್ತಿ ಕೊಡುತ್ತೆ. ಸೊ ಅದರಿಂದ ಮನೆಗೆ ಧೂಪ ಹಾಕೋದು ತುಂಬಾ ಒಳ್ಳೆಯದು. ಸಾಯಂಕಾಲ ಆದಷ್ಟು ನೀವು ಸಾಯಂಕಾಲ ಹೊಸ್ತಿಲು ಪೂಜೆ, ದುರ್ಗಾ ಪೂಜೆ ಎಲ್ಲ ಸಾಯಂಕಾಲ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಲಕ್ಷ್ಮಿ ಆಹ್ವಾನ ತುಂಬಾ ಚೆನ್ನಾಗಿ ಆಗುತ್ತೆ, ದುರ್ಗಾ ಮಾತೆ ಅನುಗ್ರಹ ಕೂಡ ಸಿಗುತ್ತೆ. ಸೊ ಆದಷ್ಟು ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ನೀವು ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಅದಾದಮೇಲೆ ಧೂಪ ಎಲ್ಲ ಹಾಕಿದ್ಮೇಲೆ ಕೊನೆಯದಾಗಿ ಕೆಂಪಾರತಿ. ದೇವಿಗೆ ಕೆಂಪಾರತಿ ಮಾಡೋದು ಕೂಡ ತುಂಬಾ ಮುಖ್ಯ. ಯಾಕಂತ ಹೇಳಿದ್ರೆ ನಾವು ದೇವಿಗೆ ಪೂಜೆ ಮಾಡಿರ್ತೀವಿ, ಅವ್ರನ್ನ ನಾವು ಹೊಗಳಿರ್ತೀವಿ, ವಿವಿಧ ಹೆಸರುಗಳಿಂದ ನಮಸ್ಕರಿಸಿರ್ತೀವಿ. ಯಾವ ದೃಷ್ಟಿ ಕೂಡ ದೇವಿ ಮೇಲೆ ಬೀಳಬಾರ್ದು ಅಂತ ಹೇಳ್ಬಿಟ್ಟು ನಾವು ದೇವಿಗೆ ಕೆಂಪಾರತಿ ಕೂಡ ಮಾಡಬೇಕಾಗತ್ತೆ. ಕೆಂಪಾರತಿ ಮಾಡಿದ್ಮೇಲೆ ಅವತ್ತಿನ ದಿನದ ಪೂಜೆ ಮುಗೀತು ಅಂತ. ಆದರೆ ಏನಂದರೆ ನವರಾತ್ರಿನಲ್ಲಿ ಮೊದಲನೇ ದಿವಸ ಏನಿರುತ್ತೆ ಘಟಸ್ಥಾಪನೆ, ಕಳಶ ಸ್ಥಾಪನೆ, ಅಖಂಡ ದೀಪಾರಾಧನೆ, ಇದು ಸ್ವಲ್ಪ ಸಮಯನ ತಗೊಳುತ್ತೆ. ಮೊದಲನೇ ದಿವಸ ಮಾತ್ರ ಸ್ವಲ್ಪ ನಿಮಗೆ ಕಷ್ಟ ಅನಿಸಿದ್ರೆ ಕೊನೆಯ 8 ದಿವಸ ಏನಿರುತ್ತೆ ಪ್ರತಿದಿನ ಹೂವನ್ನು ಬದಲಿಸಿ ಆ ನೈವೇದ್ಯನ ಮಾಡಿ ಆ ಹೊಸ್ತಿಲು ಪೂಜೆ ಮಾಡಿಕೊಂಡ್ರೆ ಆಗೋಯ್ತು, ನಿಮ್ಮ ಪ್ರತಿದಿನದ ಪೂಜೆ ನೆರವೇರುತ್ತೆ. ಆದರೆ ಮೊದಲನೇ ದಿವಸ ಸ್ವಲ್ಪ ನಿಮಗೆ ಕಷ್ಟ ಆದರೂ ಆ ಬೆಳಗ್ಗೆ ಯಾವ ಮುಹೂರ್ತದಲ್ಲಿ ಮಾಡಬೇಕು ಅದೇ ಮುಹೂರ್ತದಲ್ಲಿ ಮಾಡಿ ಆ ದುರ್ಗಾ ಮಾತೆಯ ಆಶೀರ್ವಾದ ಖಂಡಿತ ನಿಮಗೆ ಸಿಗತ್ತೆ. ಆದಷ್ಟು ಬೆಳಗ್ಗೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರೆ ನಿಮಗೆ ಘಟಸ್ಥಾಪನೆ ತುಂಬ ಒಳ್ಳೆಯದು. ಸಾಯಂಕಾಲ ನಾರ್ಮಲಾಗಿ ಹೊಸ್ತಿಲು ಪೂಜೆ ಎಲ್ಲ ಮಾಡಿ ದೇವಿಗೆ ದೀಪಾರಾಧನೆ ಎಲ್ಲ ಮಾಡ್ಕೊಬೋದು. ಸೊ ಹೇಗನ್ನಿಸ್ತು? ಅದಾದಮೇಲೆ ಮತ್ತಿನ್ನೊಂದು ಅಂದರೆ ನೀವು ಪ್ರತಿದಿನ ಏನು ದೇವರಿಗೆ ಅರ್ಚನೆ ಅಷ್ಟೋತ್ತರ ಮಾಡ್ತೀರಾ, ಕುಂಕುಮದಿಂದ. ಅದನ್ನು ಪ್ರತಿದಿನ ನೀವು ಧರಿಸೋದ್ರಿಂದ ತಾಯಿಯ ಅನುಗ್ರಹ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದಾದ್ರೂ ಸಾಲ ಬಾಧೆ ಅದರಿಂದ ಏನಾದರೂ ನೀವು ಸಫರ್ ಮಾಡ್ತೀರ, ಖಂಡಿತವಾಗ್ಲೂ ಇದರಿಂದ ನಿಮಗೆ ಪರಿಹಾರ ಸಿಗುತ್ತೆ. ಇದನ್ನು ಕೂಡ ನೀವು ಫಾಲೋ ಮಾಡಿ. ಸೊ ಹೇಗನ್ನಿಸ್ತು ಇವತ್ತಿನ ವಿಡಿಯೋ? ಇಷ್ಟ ಆಯಿತಾ? ಸರಳವಾಗಿ ಯಾವ ರೀತಿ ನಾವು ಘಟಸ್ಥಾಪನೆ ಅಥವಾ ಕಳಸ್ಥಾಪನೆ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬಂದ್ವಿ. ಮತ್ತು ಒಂದು ಒಳ್ಳೆ ಕಂಟೆಂಟ್ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.